ಹಜ್ ಯಾತ್ರೆಗೆಂದು ಹೊರಟ Amar al Mahdi Mansour al Gaddafi ಎಂಬ ಲಿಬಿಯಾದ ಯುವಕ ಏರ್ಪೋರ್ಟ್ನಲ್ಲಿ ಅನುಭವಿಸಿದ ದುರನುಭವದ ಕಥೆಯಿದು. ಲಿಬಿಯಾದಿಂದ ಜಿದ್ದಾಕ್ಕೆ ಹೋಗುವ ವಿಮಾನವನ್ನು ಇವರು ಹತ್ತಬೇಕಿತ್ತು. ಆದರೆ ಗದ್ದಾಫಿ ಎಂಬ ಹೆಸರು ಸಮಸ್ಯೆಯನ್ನು ತಂದೊಡ್ಡಿತು. ಲಿಬಿಯಾದ ಮಾಜಿ ಆಡಳಿತಗಾರ ಮುಅಮ್ಮರ್ ಗದ್ದಾಫಿ ಎಂಬ ಹೆಸರಿನೊಂದಿಗೆ ಈ ಹೆಸರು ಸಾಮ್ಯತೆ ಹೊಂದಿರುವುದೇ ಇದಕ್ಕೆ ಕಾರಣವಾಗಿತ್ತು. ಗದ್ದಾಫಿ ಎಂಬುದು ಈ ಯುವಕನ ಕುಟುಂಬದ ಹೆಸರಾಗಿತ್ತು. ಏರ್ಪೋರ್ಟ್ನ ಸಿಬ್ಬಂದಿಗಳು ಸುರಕ್ಷತೆಯ ಭೀತಿಯನ್ನು ಮುಂದು ಮಾಡಿದ್ದರಲ್ಲದೆ ಇಮಿಗ್ರೇಷನ್ ಕೌಂಟರ್ನಲ್ಲಿ ಈ ಯುವಕನನ್ನು ತಡೆದು ನಿಲ್ಲಿಸಿದ್ರು. ಇಲ್ಲಿಂದ ಪ್ರಯಾಣ ಮುಂದುವರಿಸುವುದು ಸಾಧ್ಯವೇ ಇಲ್ಲ ಎಂದು ಕಡಾಖಂಡಿತವಾಗಿ ಹೇಳಿದರು.
ಇವರ ಜೊತೆಗೆ ಇದ್ದವರೆಲ್ಲ ವಿಮಾನ ಹತ್ತಿದ್ರು. ಆದರೆ ಇವರನ್ನ ಮಾತ್ರ ವಿಮಾನ ನಿಲ್ದಾಣದಿಂದ ಹೊರಹೋಗುವಂತೆ ಲಿಬಿಯಾದ ಸಿಬ್ಬಂದಿಗಳು ಆಗ್ರಹಿಸಿದ್ರು. ಆದರೆ ಈ ಗದ್ದಾಫಿ ಅಲ್ಲಿಂದ ಮಿಸುಕಾಡಲಿಲ್ಲ. ತಾನು ಹಜ್ ನಿರ್ವಹಿಸುವುದಕ್ಕಾಗಿ ಹೊರಟಿದ್ದು ಯಾವ ಕಾರಣಕ್ಕೂ ಮರಳಿ ಹೋಗಲಾರೆ ಎಂದು ಹಠ ಹಿಡಿದರು. ಇದೇ ಸಂದರ್ಭದಲ್ಲಿ ಪವಾಡವೆಂಬಂತೆ ಕೆಲವು ಬೆಳವಣಿಗೆಗಳು ನಡೆದವು. ಜಿದ್ದಾಕ್ಕೆ ಎಂದು ಟೇಕಾಫ್ ಆದ ವಿಮಾನದಲ್ಲಿ ಅನಿರೀಕ್ಷಿತವೆಂಬಂತೆ ತಾಂತ್ರಿಕ ತೊಂದರೆಗಳು ಕಾಣಿಸಿತು. ಆದ್ದರಿಂದ ತುರ್ತಾಗಿ ಮರಳಿ ವಿಮಾನ ನಿಲ್ದಾಣಕ್ಕೆ ಹಿಂತಿರುಗಿತು. ದೋಷವನ್ನು ಸರಿಪಡಿಸಿ ಮರಳಿ ಟೇಕಾಫ್ ಆದರೂ ಪುನಃ ತಾಂತ್ರಿಕ ದೋಷ ಕಾಣಿಸಿತು. ಎರಡನೇ ಬಾರಿ ವಿಮಾನ ನಿಲ್ದಾಣಕ್ಕೆ ಹಿಂತಿರುಗಿತು. ಇದರೊಂದಿಗೆ ಕ್ಯಾಪ್ಟನ್ ಮನಸ್ಸು ಬದಲಾಯಿತು. ಗದ್ದಾಫಿಯನ್ನು ಸೇರಿಸದೆ ವಿಮಾನವನ್ನು ಹಾರಿಸುವುದಿಲ್ಲ ಎಂದು ಪೈಲಟ್ ಅಭಿಪ್ರಾಯಪಟ್ಟರು. ಇದರೊಂದಿಗೆ ಅಧಿಕಾರಿಗಳು ಗದ್ದಾಫಿಗೆ ವಿಮಾನದಲ್ಲಿ ಪ್ರಯಾಣಿಸಲು ಅನುಮತಿ ನೀಡಿದರು. ಇದರೊಂದಿಗೆ ಯಾವ ದೋಷವೂ ಇಲ್ಲದೆ ವಿಮಾನ ಟೇಕಾಫ್ ಆಯಿತು. ಬಳಿಕ ಸುರಕ್ಷಿತವಾಗಿ ಜಿದ್ದಾ ವಿಮಾನ ನಿಲ್ದಾಣದಲ್ಲಿ ವಿಮಾನ ಇಳಿಯಿತು. ಇದೀಗ ಈ ಗದ್ದಾಫಿ ಮಕ್ಕಾ ತಲುಪಿದ್ದಾರೆ.